ಹಲೋ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಹೊರಗಡೆ ಬಂದಿದ್ದೀವಿ, ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್, ಐಸ್ ಕ್ರೀಮ್ ತಿನ್ನೋಣ ಅಂತ. ಆದರೆ ನಾನು ಅಮ್ಮನ ಮನೆಗೆ ಹೋಗಿದ್ನಾ, ಅದು ಫುಲ್ ಹಳ್ಳಿ. ಅದು ಅಲ್ಲಿ ಮೊದಲು ಏನೂ ಸಿಗ್ತಾ ಇರಲಿಲ್ಲ. ಇವಾಗ ನಮ್ಮೂರ ಹತ್ರನೇ Nandini cafe ಆಗಿದೆ, ಟೋಲ್ ಹತ್ರ. ಎಷ್ಟು ಕ್ಲೀನಾಗಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ನೀವು ಟೌನಿಗೆ ಹೋಗಿ ತಿಂದರೂ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ, ಅಷ್ಟೊಂದು ಚೆನ್ನಾಗಿದೆ ಇಲ್ಲಿ ಈ ನಂದಿನಿ ಕೆಫೆಯಲ್ಲಿ. ಅದಕ್ಕೆ ಇವತ್ತು ನಾನು, ಪಾಪು ಎಲ್ಲರೂ ಹೋಗ್ತಾ ಇದ್ದೀವಿ. ಇಲ್ಲಿಗೆ ಬಂದಾಗಲೆಲ್ಲ ನಾವು ಇಲ್ಲಿಗೆ ಬರೋದು ನಂದಿನಿ ಕೆಫೆಗೆ. ಅದಕ್ಕೆ ಎಲ್ಲರೂ ಪರಿಚಯ ಆಗಿದ್ದರು. ನಾವು ಒಂಥರ ರೆಗ್ಯುಲರ್ ಕಸ್ಟಮರ್ ಇದ್ದಂಗೆ. ಪಾಪು ಬಂದಾಗೆಲ್ಲ ಇಲ್ಲಿ ಬರ್ತಾನೆ ಇರ್ತೀವಿ.
ಹಲೋ ಅಣ್ಣ, ನಮಸ್ತೆ.
ನಮಸ್ತೆ ಮೇಡಮ್.
ನಿಮ್ಮ ಹೆಸರೇನು?
Mithun GS.
ಇಲ್ಲೇನು famous?
Madam, pizza, burger, sandwich, ice cream, milk shakes ಇದೆ, ನಂದಿನಿ ಇದೆ ಎಲ್ಲ.
ಹಾಂ,
ಐಸ್ ಕ್ರೀಮ್ ಹಾಕಿ ಮಿಲ್ಕ್ ಶೇಕ್ ಎಲ್ಲ, Pizza ಎಲ್ಲ ಮಾಡ್ಕೊಡ್ತಾ ಇದ್ದೀವಿ.
ಇದು ಕರೆಕ್ಟಾಗಿ ಎಲ್ಲಿದೆ ಅಂದರೆ ಹತ್ಯಾಳ್ ಬೆಟ್ಟ ಇದೆಯಲ್ವಾ, toll, KB cross toll.
ಹತ್ಯಾಳ್ ಬೆಟ್ಟ, KB cross, KB cross, Tiptur taluk, Tumakuru district.
K.B cross ಹತ್ರ ಹತ್ಯಾಳ್ ನರಸಿಂಹಸ್ವಾಮಿ ಬೆಟ್ಟದ ಹತ್ರ ಇದೆ. ಐಸ್ ಕ್ರೀಮ್ ಅಂತೂ ಸೂಪರಾಗಿರುತ್ತೆ. ನಂದಿನಿ ಐಸ್ ಕ್ರೀಮ್ ಕೇಳಬೇಕಾ ಮತ್ತೆ?
ನಾವು ಯಾವಾಗಲೂ ಇಲ್ಲೇ ತಗೊಳ್ಳೋದು.
ಹೌದು ಮೇಡಮ್.
ಆದರೆ ಇಲ್ಲಿ ಯಾವುದು ಜಾಸ್ತಿ ಇಷ್ಟ ಆಗುತ್ತೆ ಅಂದರೆ ನಮಗೆ ಇದು coconut ice cream, natural ice cream.
ನ್ಯಾಚುರಲ್ಸ್ ಇದೆ ಮೇಡಮ್. ಸೀತಾಫಲ್ ಇದೆ, ಸೀತಾಫಲ್ ಇದೆ, ಟೆಂಡರ್ ಕೋಕೋನಟ್ ಇದೆ, ಮ್ಯಾಂಗೋ ಇದೆ, ಪಿಂಗೋವಾ ಇದೆ.
ಹಾಂ, ಸೀತಾಫಲ್ ಯಾವುದು?
ಸೀತಾಫಲ್ ಇದೆ ಮೇಡಮ್, ನ್ಯಾಚುರಲ್ಸ್ ಇದೆ.
ಹಾಂ, ನ್ಯಾಚುರಲ್ ಐಸ್ ಕ್ರೀಮ್ ಅಂದರೆ ಅಣ್ಣ
ಮೇಡಮ್, ನ್ಯಾಚುರಲ್ಸ್ ಅಂದರೆ ಇವಾಗ ಏನು ರಿಯಲ್ ಫ್ರೂಟ್ ಇರ್ತವೋ ಅದು ತಿಂದಂಗೆ ಆಗ್ತಾ ಇರುತ್ತೆ. ಬಟ್ ಈಗ ನಾರ್ಮಲ್ ಐಸ್ ಕ್ರೀಮ್ಗೂ ನ್ಯಾಚುರಲ್ಸ್ ಐಸ್ ಕ್ರೀಮ್ಗೂ ಟೇಸ್ಟ್ ಡಿಫ್ರೆನ್ಸ್ ಹೊಡೆಯುತ್ತೆ.
ಇದು ಬೇರೆ, ಇದು ಬೇರೆನಾ?
ಹಾಂ,
ನ್ಯಾಚುರಲ್ ಯಾವುದು ಇವೆರಡರಲ್ಲಿ?
ಟೆಂಡರ್ ಕೋಕೋನಟ್ ನ್ಯಾಚುರಲ್ಸ್ ಇದೆ, ಸೀತಾಫಲ್ ಇದೆ, ಪಿಂಗೋವಾ ಇದೆ, ಜಾಕ್ ಫ್ರೂಟ್ ಇದೆ.
ಎಲ್ಲ ಐಸ್ ಕ್ರೀಮು ಇಟ್ಟಿದ್ದಾರೆ, ಸಖತ್ ಟೇಸ್ಟ್ ಆಗಿರುತ್ತೆ.
ನೋಡಿ ಎಷ್ಟೊಂದು ಇಂಪ್ರೂವ್ ಆಗಿದೆ ನಮ್ಮ ಹಳ್ಳಿ ಸೈಡಲ್ಲೆಲ್ಲ. ಇಷ್ಟೊಂದು ಚೆನ್ನಾಗಿರೋ ಕ್ವಾಲಿಟಿ ಫುಡ್ಡೆಲ್ಲ ಸಿಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾವು. ಚೆನ್ನಾಗಿ ಇಂಪ್ರೂವ್ ಆಗಿದೆ. ಫುಡ್ ಆರ್ಡರ್ಸ್ ಎಲ್ಲ ಬರ್ತಾ ಇರುತ್ತಲ್ವಾ, Pizza ಮಾಡ್ತಾಯಿದ್ರು. ನಾನು Pizza ನೋಡ್ಕೊಳ್ತೀನಿ ಅಂತ ನಾನು ಬಂದೆ ಒಳಗಡೆ. ಪಾಪ ಅವರು ಆಯಿತು ನೋಡ್ಕೊಳ್ಳಿ ಅಂತ ಬಿಟ್ಟರು. ಕ್ಲೀನಾಗಿಟ್ಟಿದ್ರು. ಇದು ನೋಡಿ ನಂದಿನಿ ಕೆಫೆಯಲ್ಲಿ ಕಿಚನ್ ಹಿಂಗಿದೆ, ಎಷ್ಟು ನೀಟಾಗೆಲ್ಲ ಜೋಡಿಸ್ಕೊಂಡಿದ್ದಾರೆ.
ಓ, Pizza ಬೇಸ್ ನೋಡಿ ಎಷ್ಟು ನೀಟಾಗಿ ಜೋಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಚೆನ್ನಾಗಿದೆ ಇದೊಂಥರ. ನಾನು ಇವತ್ತೇ ಫಸ್ಟ್ ನೋಡ್ತಾ ಇರೋದು ಈ ಥರ ಇಟ್ಟಿರ್ತಾರೆ ಅಂತ. ಯಾರಾದರೂ ಬಂದು ಕೇಳಿದ್ರೆ ಇಷ್ಟು ರೆಡಿ ಮಾಡ್ಕೊಂಡು ಇಟ್ಕೊಳ್ತಾರೆ, ಒಂದೊಂದೇ ಮಾಡಿಕೊಡ್ತಾರೆ Pizza. Pizza ರೆಡಿ ಮಾಡ್ತಾ ಇದ್ದಾರೆ. ಆನಿಯನ್ ಟೊಮೆಟೊ ಪೇಸ್ಟ್ ಹಾಕಿದ್ರು, ಚಿಲ್ಲಿ ಫ್ಲೇಕ್ಸ್ ಹಾಕ್ತಾ ಇದ್ದಾರೆ.
ಮೊಜರೆಲ್ಲ ಚೀಸ್.
ಇದು ಮೊಜರೆಲ್ಲ ಚೀಸ್ ಮೇಡಮ್ ಈಗ ಹಾಕ್ತಾ ಇರೋದು.
ನಮ್ಮೂರ ಹತ್ರ ನಮಗೆ Pizza ತಿನ್ಬೇಕು ಅನ್ಸಿದ್ರೆ ಎಲ್ಲೂ ಸಿಗ್ತಾನೆ ಇರಲಿಲ್ಲ.
ಇದು ಮೇಡಮ್, ಇದು ಡಾಮಿನೋಸು Pizza ಹಟ್ಟಲ್ಲಿ ಎಲ್ಲ ಏನು ಮಾಡ್ತಾರೆ ಅಂದರೆ ಸ್ವಲ್ಪ ಚೀಸ್ ಹಾಕ್ತಾ ಇರ್ತಾರೆ. ಬಟ್ ನಾವು ಮೊಜರೆಲ್ಲ ಚೀಸ್ನ ಪೂರ್ತಿ ಹರಡ್ತೀವಿ, Pizza ಪೂರ್ತಿ ಹರಡ್ತೀವಿ.
ಹಾಂ ಹಾಂ, ಅದಕ್ಕೆ ಟೇಸ್ಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ಇಲ್ಲೇ ಬರ್ತೀವಿ.
ಅದಕ್ಕೆ ಮೇಡಮ್, ಏಕೆಂದರೆ ಸ್ವಲ್ಪ ಚೀಸ್ ಹಾಕಿದ್ರೆ ಬರೀ ತಿನ್ಬೇಕಾದ್ರೆ ಮಾತ್ರ ಸಿಗುತ್ತೆ ನಿಮಗೆ ಇದಕ್ಕೆ ಬೇಸಿಗೆ.
ಹಾಂ,
ಬಟ್ ಇದು ನಾವು ಪೂರ್ತಿ ಚೀಸ್ ಹಾಕಿ ಇದು ಮಾಡ್ತಾ ಇರ್ತೀವಿ.
ಕ್ಲೀನಾಗಿದೆ, ಚೆನ್ನಾಗಿರ್ತಾನೆ.
ಅದೇ ಮೇಡಮ್,
ಜನನೂ ಅದನ್ನೇ ಕೇಳ್ತಾರೆ, ಕ್ಲೀನ್, ನೀಟ್ನೆಸ್.
ಮೇನ್ ಇರೋದೇ ಅದಲ್ವಾ ಮೇಡಮ್. ಇವಾಗ ಏನೇ ಬಂದ್ರು ನೀಟ್ನೆಸ್ ಇರಬೇಕು.
Pizza ರೆಡಿ ಆಯಿತು, ಬಿಸಿ ಬಿಸಿ Pizza. ನೋಡಿ, ಓವನ್ ಅಷ್ಟು ದೊಡ್ಡದಾಗಿದೆಯಲ್ಲ, ಅದಕ್ಕೆ Pizza ಇಷ್ಟು ಚೆನ್ನಾಗಿ ಬರುತ್ತೆ. ನಾವು ಮನೇಲೆಲ್ಲ ಚಿಕ್ಕ ಚಿಕ್ಕ ಓವನ್ ಇಟ್ಕೊಂಡಿರ್ತೀವಿ. ಫುಲ್ ಘಮ ಘಮ ಅಂತ ಇದೆ ಟೇಸ್ಟಿ Pizza. ಟೇಸ್ಟ್ ಚೆನ್ನಾಗಿರುತ್ತೆ, ನಾನು ತಿಂದಿದ್ದೀನಿ. Pizza ಆಗ್ತಿದ್ದಂಗೆ ಟೀ ಮಾಡ್ತಾ ಇದ್ದಾರೆ ನೋಡಿ. ಒಬ್ಬರು ಎಷ್ಟೊಂದು ಥರ ಅಡುಗೆ ಮಾಡ್ತಾರೆ. ಆ ಕಡೆ Pizza ಮಾಡ್ತಾರೆ, ಈ ಕಡೆ ಟೀ ಕಾಯಿಸ್ತಾ ಇರ್ತಾರೆ, ಇನ್ನೊಂದು ಕಡೆ ಫ್ರೆಂಚ್ ಫ್ರೈಸ್ ಮಾಡ್ತಾರೆ. ಪಟ್ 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 ಏನು ಏನು ಆರ್ಡ್ರ್ ಬರುತ್ತೋ ಅದೆಲ್ಲ ಪಟ ಪಟ ಅಂತ ಮಾಡ್ತಾರೆ ನೋಡಿ. ನಾವು ಮನೇಲಿ ಡೈಲಿ 3 ಟೈಮ್ಸ್ ಅಡುಗೆ ಮಾಡ್ತೀವಿ ಅಷ್ಟೇ. ನೋಡಿ, ಆಗಲೇ ಫ್ರೆಂಚ್ ಫ್ರೈಸ್ ಮಾಡ್ತಾ ಇದ್ದಾರೆ.
ಬೈ ಬೈ, ದೊಡ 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 ಕರೋ.
ಸ್ನ್ಯಾಕ್ಸ್ ತಿಂದು ಇವಾಗ ಜಸ್ಟ್ ಹೊರಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಇಷ್ಟೊಂದು ಚೀಸೆಲ್ಲ ಇಟ್ಕೊಂಡಿದ್ದಾರೆ ಇಲ್ಲಿ, ನಂದಿನಿ ಚೀಸು.
ಈ ಕಡೆದು
ನೋಡಿ, ಹಳ್ಳೀಲಿ ಯಾರು ತಗೊಳ್ತಾರೆ ಅಂತೀವಿ, ಇವಾಗ ಇಲ್ಲೂ ಎಲ್ಲರೂ ಇದೆಲ್ಲ ಯೂಸ್ ಮಾಡ್ತಾರೆ. ಅಕ್ಕಪಕ್ಕ ಹಳ್ಳಿ ಇರೋರೆಲ್ಲ ಇಲ್ಲಿಗೆ ಬರ್ತಾರೆ ಏನಾದರೂ ಬೇಕು ಈ ಥರದ ಐಟಮ್ಸ್ ಅಂದರೆ. ಇಲ್ಲಿ ಪಕ್ಕದಲ್ಲೇ ಗಾಣ ಇದೆ, ಗಾಣದಲ್ಲಿ ಎಣ್ಣೆ ಹಾಕ್ಸಿರೋದು.
ಇದು ಏನು ನ್ಯಾಚುರಲ್ ಎಲ್ಲ ಗಾಣದೆಣ್ಣೆ.
ಕೊಬ್ಬರಿ ಎಣ್ಣೆ ಮತ್ತು ಕಡಲೆಕಾಯಿ ಎಣ್ಣೆ.
ಫ್ರೆಶ್ ಫ್ರೆಶ್, ಎಷ್ಟು ಕ್ಲೀನಾಗಿದೆ ನೋಡಿ.
ಅಲ್ಲಿ ಪಕ್ಕದಲ್ಲಿ ಇದೆಯಲ್ಲ ಇವ್ರ ಗಾಣ.
ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಹಾಕ್ತಾರೆ.
ಓಕೆ ಮಿಥುನ್ ಅವರೇ, ಈ ಕಡೆಯಿಂದ ಯಾರ್ಯಾರು ಟೋಲ್ ಹತ್ರ ಬರ್ತಾರೋ ಅವರೆಲ್ಲ ಇಲ್ಲಿ ಬಂದರೆ ಒಳ್ಳೆ ಟೇಸ್ಟಿ ಫುಡ್ ಸಿಗುತ್ತೆ.
Thank you. ಒಳ್ಳೆ ಟೇಸ್ಟಿ ಫುಡ್ ಸಿಗುತ್ತೆ.
ಕ್ಲೀನಾಗಿದೆ, ಕ್ಲೀನಾಗಿದೆ, ಎಲ್ಲರೂ ಬಂದು ತಿನ್ಕೊಂಡು ಹೋಗ್ಬೋದು ಆರಾಮಾಗಿ.
ಸರಿ madam, thank you madam.
Okay, thank you.
Thank you.
Okay friends, ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಮತ್ತು Tiptur ಸೈಡಲ್ಲಿ ಹೋಗೋರಿಗೆ ಈ ಜಾಗ ಗೊತ್ತಿರಲಿಲ್ಲ, ಇಲ್ಲಿ ಬನ್ನಿ, ಟೇಸ್ಟ್ ಮಾಡಿ, ಎಂಜಾಯ್ ಮಾಡಿ. Bye bye.